ರೀ, ನೋಡಿದ್ರಾ ಪಕ್ಕದ ಮನೆಯ ನಾಗಲಕ್ಷ್ಮಿನ? ಅವರು ಯಾವಾಗಲೂ ಹೇಗಿರ್ತಾರೆ, ಜಗಳ ಮಾಡೋದೇ ಇಲ್ಲ. ಅವರನ್ನ ನೋಡಿ ಹಾಲು ಜೇನಿನಂತೆ ಬೆರೆತು ಇರೋದು ಕಾಣುವಾಗ ಯಾಕೆ ನಮಗೆ ಆ ರೀತಿ ಇರೋಕ್ಕಾಗಲ್ಲ ಅಂತ ಅನಿಸುತ್ತೆ. ಕಾಫಿ ತಿಂಡಿ ಮುಗಿಸಿ ತೋಟದ ಕೆಲಸಕ್ಕೆ ಹೊರಟ ಮಾಧವನಿಗೆ ಶೋಭಾ ಬೇಜಾರದ ದನಿಯಲ್ಲಿ ಹೇಳಿದಳು. ಮಾಧವ ಮಾತಾಡಲಿಲ್ಲ. ಅವನಿಗೆ ಇವತ್ತು ಈ ರೀತಿ ಕೇಳೋದು ಹೊಸ್ತಲ್ಲ. ದಿನಾ ಬೆಳಗಾದರೆ ಇಂತಹ ಸಾವಿರ ದೂರುಗಳು ಶೋಭಾಳ ಬಾಯಿಂದ ಬರುತ್ತಲೇ ಇರುತ್ತವೆ. ಪೂಜಾ ಹಾಗೂ ಅವಳ ಗಂಡ ಎಷ್ಟು ಚೆನ್ನಾಗಿದ್ದಾರೆ, ನಾಗಮ್ಮ ಹಾಗೂ ಅವಳ ಗಂಡ ಜಗಳವೇ ಮಾಡಲ್ಲ, ನಿಂಗಮ್ಮ ಹಾಗೂ ಅವಳ ಗಂಡ ಸಿನಿಮಾಕ್ಕೋದ್ರು, ಇವೆಲ್ಲ ಕೇಳಿ ಕೇಳಿ ಬೇಸತ್ತಿದ್ದ. ಆದರೆ ತಿರುಗಿ ಹೇಳಿದರೂ ಪ್ರಯೋಜನವೇನೂ ಇಲ್ಲ. ಕಾರಣ ಶೋಭಾಳ ಅಪ್ಪ ಕೊಟ್ಟ ಆಸ್ತಿಯಲ್ಲಿ ಅವರಿಬ್ಬರ ಹೊಟ್ಟೆ ತುಂಬೋದು. ಮಾಧವ ಯಾರೂ ಇಲ್ಲದ ಅನಾಥ. ಅವನಿಗೆ ತನ್ನ ಅಂಗಡಿಯಲ್ಲಿ ಕೆಲಸ ಕೊಡಿಸಿ ಜೀವನಕ್ಕೆ ದಾರಿ ಮಾಡಿಕೊಟ್ಟವರು ನಾರಾಯಣ್ ಶೆಟ್ಟರು. ಅವರ ಏಕೈಕ ಮಗಳು ಶೋಭಾ. ಕಾಣಲು ಅಷ್ಟೇನು ಚೆನ್ನಾಗಿರದ ಕಾರಣ ಬಂದವರೆಲ್ಲ ತಿರಸ್ಕರಿಸಿಯೇ ಹೋಗುತ್ತಿದ್ದರು. ಕೊನೆಗೆ ಮಾಧವನಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದಾಗ ಅವನು ತನ್ನ ಜೀವನಕ್ಕೆ ದಾರಿ ಮಾಡಿಕೊಟ್ಟವರು ಎಂಬ ಒಂದೇ ಒಂದು ಋಣಕ್ಕೆ ಒಪ್ಪಿಕೊಂಡನು. ಮದುವೆಯಾದ ಹೊಸದರಲ್ಲೇ ಶೋಭಾಳಿಗೆ ಮಾಧವನ ಮೇಲೆ ಹಿತವಿರಲಿಲ್ಲ. ತನ್ನನ್ನು ಬಿಟ್ಟು ಉಳಿದ ದಂಪತಿಗಳೆಲ್ಲ ಪರಮಸುಖಿ ಎಂಬ ಭಾವನೆ ಅವಳದು. ಮಾಧವ ಎಷ್ಟೇ ಹೇಳಿದರೂ ಅವಳು ಬದಲಾಗಲೇ ಇಲ್ಲ. ಕೊನೆಗೆ ಮಾಧವ ಹೇಳುವುದನ್ನೇ ನಿಲ್ಲಿಸಿದನು. ಅವಳು ಮಾತ್ರ ಅವನ ಕಿವಿ ತುಂಬಿಸುತ್ತಲೇ ಇದ್ದಳು. ಅದೊಂದು ದಿನ ನಾಗಲಕ್ಷ್ಮಿಯ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಗದ್ದಲ ಕೇಳಿಸಿತು. ಎಂದೂ ಒಂದು ಸದ್ದು ಹೇಗೆ ಅಂತ ಕೇಳದ ಮನೆಯಿಂದ ಇದೇನಿದು ಗದ್ದಲ ಅಂತ ಶೋಭಾ ಹೊರಗೆ ಇಣುಕಿದಳು. ಆದರೂ ಅವಳಿಗೆ ವಿಷಯ ಏನು ಅಂತ ತಿಳಿಯಲಿಲ್ಲ. ಆಗ ಅತ್ತಲಿಂದ ಬರುತ್ತಿರುವ ಒಬ್ಬಾಕೆಯನ್ನ ಕಂಡ ಶೋಭಾ ಅವಳಲ್ಲಿ ಕೇಳಿದಳು, ಅಕ್ಕ ಏನಾಯ್ತು ನಾಗಕ್ಕನ ಮನೆಯಲ್ಲಿ, ಅದೇನು ಅಷ್ಟು ಗದ್ದಲ? ಕುತೂಹಲವಿತ್ತು ಶೋಭಾಳ ದನಿಯಲ್ಲಿ. ಅದು ನಾಗಕ್ಕನ ಗಂಡ ಯಾರನ್ನೋ ಮನೆಗೆ ಕರೆದುಕೊಂಡು ಬಂದಿರುವನು. ಅವನಿಗೆ ಮೊದಲೇ ಮದುವೆಯಾಗಿದೆ, ಮಕ್ಕಳು ಇದ್ದಾರಂತೆ, ಎಲ್ಲರೂ ಗುಸುಗುಸು ಹೇಳ್ತಾ ಇದ್ದಾರೆ. ಹೀಗೆ ನೈಸಾಗಿ ಮಾತನಾಡುವ ಗಂಡಸರು ಮಾಡೋ ಹಲ್ಕ ಕೆಲಸ ಇವು ಅಂತ ಸಣ್ಣಗೆ ಹೇಳಿ ಯಾರಲ್ಲೂ ಹೇಳಬೇಡ ಅಂತ ತನ್ನ ದಾರಿ ಹಿಡಿದಳು. ಶೋಭಾಳಿಗೆ ಇವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂತ ತಿಳಿದು ಆ ಭ್ರಮೆಯಲ್ಲಿ ಒಂದು ದಿನವೂ ನನ್ನ ಗಂಡನಿಗೆ ಸಂಯಮ ಕೊಟ್ಟವಳಲ್ಲ ಅಂತ ತನ್ನ ತಪ್ಪು ಅರಿವಾಗಿತ್ತು. ತೋಟದಿಂದ ಊಟಕ್ಕೆ ಬಂದ ಮಾಧವನಿಗೆ ಮಣೆ ಇರಿಸಿ ಊಟದ ತಟ್ಟೆ ಹಾಕಿದಳು. ಯಾಕೋ ಹೊಸ ರೀತಿ ಕಂಡು ಆಶ್ಚರ್ಯಪಟ್ಟನು ಮಾಧವ. ಅದು ಅದು ನನ್ನ ಕ್ಷಮಿಸಿ ಅಂತ ನಡೆದುದೆಲ್ಲವನ್ನ ನುಡಿದಳು. ನಿನ್ನ ಮನದೊಳಗಿನ ಗೋಡೆ ಈಗ ಕೆಡವಿದೆಯಾ ಅಂತ ಕೇಳುತ್ತಾ ನಕ್ಕ ಮಾಧವ ಬಡಿಸಿದ್ದ ಊಟದ ತುತ್ತನ್ನ ಶೋಭಾಳ ಬಾಯಿಗೆ ಕೊಟ್ಟನು. ಯಾಕೋ ಅವಳಿಗೆ ಈ ತುತ್ತು ಅಮೃತದ ರುಚಿಯಂತಿತ್ತು. ಮಾಧವನಂತಹ ಏನೂ ಕೆಟ್ಟ ಚಟವಿರದ ಗಂಡನ ಜೊತೆ ತಾನು ಪರಮಸುಖಿ ಅಂತ ಶೋಭಾಳಿಗೆ ಈಗ ಅನಿಸಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.